ನಡೆಸುವಂಥ ಪರಿಸ್ಥಿತಿ ಇದೆ ಪ್ರೇರೆ. ಅರ್ಥ ಮಾಡ್ಕೊಳ್ಳೋಣ. ಹೇಗೆ ಹೇಳ್ತೀರಾ ಬ್ರದರ್, ಹೇಗೆ ನಿಮ್ಗೆ ಗೊತ್ತು ಅಂತ ಅಂದ್ರೆ, ಒಂದು ಕುಟುಂಬ ಒಂದು ಕುಟುಂಬ ತನ್ನ ಮಕ್ಕಳಿಗೆ ದೇವರ ಸಾನ್ನಿಧ್ಯದಲ್ಲಿ ಬಿಡಬೇಕಂತ ತೀರ್ಮಾನಿಸಿದ್ರು. ಇಬ್ಬರು ಮಕ್ಕಳಿದ್ರು. ಆ ಮಕ್ಕಳಿಗೆ ದೇವರ ಸೇವೆಯಲ್ಲಿ ನಾವು ನಡೆಸಬೇಕು ಅಂತ ಬೈಬಲ್ ಸ್ಟಡಿಗೆ ಬಿಟ್ಟಿದ್ರು ಪ್ರೇರೆ. ಸುಮಾರು ಆರು ತಿಂಗಳು ಸುಮ್ಮನಿದ್ರು ಪ್ರೇರೆ. ದೇವ್ರಿಗೆ ಒಪ್ಪಿಸ್ಕೊಟ್ಟಿದ್ದೇವೆ, ದೇವ್ರಿಗೆ ನಡೆಸಬೇಕು ಅಂತ ಧೈರ್ಯದಿಂದ ಗಟ್ಟಿ ಮನಸ್ಸು ಮಾಡ್ಕೊಂಡಿದ್ರು ಇದ್ರು. ತಾಯಿ ಮಗಳು ಅಂದ್ರೆ ಅಜ್ಜಿ ಮಗಳು ತೀರ್ಮಾನ ಮಾಡಿ ಮೊಮ್ಮಕ್ಕಳಿಗೆ ಅಜ್ಜಿ ಮಗಳು ತೀರ್ಮಾನ ಮಾಡಿ ಬಿಟ್ಟಿದ್ರು. ಸ್ವಲ್ಪ ದಿನದ ನಂತರ ಆಸೆ ಜಾಸ್ತಿ ಆಯಿತು, ವಿಡಿಯೋ ಕಾಲಿಂಗಲ್ಲಿ ಮಾತಾಡೋದು ಜಾಸ್ತಿ ಆಯಿತು. ನಾವು ಮೊದಲೇ ಹೇಳಿದ್ದು, ನೀವು ಮಾತಾಡ್ಬೇಕಾದ್ರೆ ಅಪರೂಪಕ್ಕೆ ಮಾತಾಡಿ, ಹೆಚ್ಚಾಗಿ ಮಾತಾಡಿದ್ರೆ ಪ್ರೀತಿ ನಿಮ್ಮಲ್ಲೂ ಹೆಚ್ಚಾಗುತ್ತೆ, ಅವರಲ್ಲೂ ಹೆಚ್ಚಾಗುತ್ತೆ, ಅವರಲ್ಲಿ ಓದೋಕ್ಕಾಗಲ್ಲ, ನೀವಿಲ್ಲಿ ಇರೋಕ್ಕಾಗಲ್ಲ ಅಂತ ಹೇಳಿದ್ರು ಕೇಳಲಿಲ್ಲ. ಕದ್ದು ಮುಚ್ಚಿ ಫೋನ್ ಮಾಡೋದು ಹೆಚ್ಚಾಯಿತು. ಮೊಮ್ಮಕ್ಕಳಿಗೆ ಅಜ್ಜಿ ಮೇಲೆ ಪ್ರೀತಿ ಹೆಚ್ಚಾಯಿತು, ಅಜ್ಜಿಗೆ ಮೊಮ್ಮಕ್ಕಳ ಮೇಲೆ ಪ್ರೀತಿ ಹೆಚ್ಚಾಯಿತು. ಬೈಬಲ್ ಸ್ಟಡಿ ಅರ್ಧ ಹತ್ರನೇ ನಿಲ್ಲಿಸಿ ಇಲ್ಲಿ ಕರೆಸಿ ಸ್ಕೂಲ್ಗೆ ಜಾಯಿನ್ ಮಾಡಿದ್ರು. ಈಗ ಎಂಥ ಪರಿಸ್ಥಿತಿ ಆಗಿದ್ರೆ ಅಂದರೆ, ಮೊಮ್ಮಕ್ಕಳು ಹೇಳುವಂಥ ಒಂದು ಮಾತು ಕೇಳ್ತಾ ಇಲ್ಲ, ಅವರ ಹೃದಯದಲ್ಲಿ ಒಂದು ವಚನ ಇಲ್ಲ, ಅವರ ಹೃದಯದಲ್ಲಿ ಒಂದು ವಚನ ಇಲ್ಲ. ಮತ್ತು ಆ ಮೊಮ್ಮಕ್ಕಳಿಗೆ ಬೇಕಾಗಿರುವಂಥ ಬಟ್ಟೆಗಳು, ಬೇಕಾಗಿರುವಂಥ ಆಹಾರ, ಕೂತ್ಕೊಳ್ಳುವಕ್ಕೆ ಬೇಕಾಗಿರುವಂಥ ಸುಖ ಸೌಕರ್ಯದಲ್ಲಿ ಆ ಮಕ್ಕಳನ್ನು ಮೊಮ್ಮಕ್ಕಳನ್ನು ಅವ್ರು ನಡೆಸ್ತಾ ಇದ್ದಾರೆ. ಈಗ ಹೇಳಿ, ಆ ಮಕ್ಕಳಿಗೆ, ಆ ಮಕ್ಕಳು ತಂದೆ ತಾಯಿಗಳಿಗೆ ಅಂದ್ರೆ ಅಜ್ಜಿ ಮಗಳಿಗೆ ಶತ್ರುಗಳ, ಅಥವಾ ಈ ಮನೇಲಿರುವಂಥ ಈ ಅಜ್ಜಿ ಮಕ್ಕಳೇ ಆ ಮಕ್ಕಳಿಗೆ ಶತ್ರುಗಳ ಅಂತ ನೀವು ಯೋಚನೆ ಮಾಡಿ. ಯಾರ್ದು ತಪ್ಪಿದೆ ಇದ್ರಲ್ಲಿ? ಯಾರು ಯಾರಿಗೆ ಶತ್ರುಗಳು? ಯೇಸು ಸ್ವಾಮಿ ಒಂದು ಸಮಯದಲ್ಲಿ ಹೇಳಿದ್ರು, ಯೆರೂಸಲೇಮಿನ ಸ್ತ್ರೀಯರೇ, ನನಗೋಸ್ಕರ ಅಳಬೇಡಿರಿ, ನಿಮಗೋಸ್ಕರ ನಿಮ್ಮ ಮಕ್ಕಳಿಗೋಸ್ಕರ ಅಳಿರಿ ಅಂತ ಹೇಳಿದ್ರು. ಈಗ ಈ ಮಕ್ಕಳ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಮಕ್ಕಳ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಅವರ ತಾಯಿಗೋಸ್ಕರ, ಅವರ ಅಜ್ಜಿಗೋಸ್ಕರ ಅಳುವಂತ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಇವರು ನರಕಕ್ಕೆ ಹೋಗುವಂತ ಪರಿಸ್ಥಿತಿ, ಆ ಮೊಮ್ಮಕ್ಕಳನ್ನು ಮಕ್ಕಳನ್ನು ಕೂಡ ನರಕಾಗ್ನಿಗೆ ತಳ್ಳುವಂತ ಪರಿಸ್ಥಿತಿ ಆಗ್ಬಿಟ್ಟಿದ್ದಾರೆ. ಒಂದು ದೇವರ ಸಾನ್ನಿಧ್ಯದಿಂದ ದೂರ ಮಾಡಿದ್ರು, ಭಯಂಕರವಾದ ತಪ್ಪು. ನಾವು ಅನೇಕ ಸಾರಿ ಹೇಳ್ತಾ ಇದ್ದೋ, ಅನ್ನಳು ತಾಯಿ ಅದೇಲ್ಲ ಬಿಟ್ಟಿದ ತಕ್ಷಣ ದೇವ್ರ ಸನ್ನಿಧಿಗೆ ಒಪ್ಪಿಸಿದಾಗ ಮತ್ತೆ ನನ್ನ ಮಗನ ಮೇಲೆ ಮಮತೆ ಜಾಸ್ತಿ ಆಗಿದೆ ಅಂತ ಕರ್ಕೊಂಡು ಹಿಂಜಾರಿ ಬಂದಿದ್ರೆ ಅವನಂತ ಪ್ರವಾದಿ ಯಾರು ಆಗ್ತಾ ಇರಲಿಲ್ಲ. ನಂಬರ್ ಒನ್ ಪ್ರವಾದಿ ಆಗಿದೆ ಅಂತಕ್ಕೋಸ್ಕರ ದೇವರ ಸಾನ್ನಿಧ್ಯದಲ್ಲಿ ಬೆಳೆದ. ಅದಕ್ಕೆ ನಾವು ಹೇಳ್ದೋ, ಅಮ್ಮ ನೀವು ಪ್ರೀತಿಯನ್ನು ಸ್ವಲ್ಪ ಬಚ್ಚಿಡಿ, ಮುಚ್ಚಿಡಿ, ಪ್ರೀತಿಯನ್ನು ಹೆಚ್ಚಾಗಿ ತೋರ್ಸಕ್ ಹೋಗ್ಬೇಡಿ.
ಪ್ರೀತಿ ಹೆಚ್ಚಾದ್ರೆ ವಿಷ ಆಗುತ್ತೆ, ದೇವ್ರಿಗಿಂತ ಹೆಚ್ಚಾಗಿ ಯಾರನ್ನೂ ಪ್ರೀತಿಸಬಾರ್ದು ಅಂತ ಎಷ್ಟೋ ಬುದ್ಧಿ ಮಾತು ಹೇಳಿದ್ರು. ಮೂಢರಾಗಿ ಮಂಕಳಾಗಿ ನಿಜವಾಗ್ಲೂ ಪ್ರೇರೆ ಇಬ್ಬರು ಸ್ತ್ರೀಯರೇ, ಅದರಲ್ಲಿ ಗಂಡಸು ಕರೆಕ್ಟಾಗಿ ರಕ್ಷಣೆ ಹೊಂದಿದವನು ಇದ್ದಿದ್ರೆ ಆ ಮನೆ ಕುಟುಂಬದಲ್ಲಿ ಆ ಮಕ್ಕಳನ್ನ ನಡೆಸ್ತಾ ಇದ್ರು ಪ್ರೇರೆ. ಓಕೆನಾ? ಈ ಸ್ತ್ರೀಯರು ಏನ್ ಮಾಡಿದ್ರು ಗೊತ್ತಾ? ಈ ಸ್ತ್ರೀಯರು ಆ ಮನೆಯಲ್ಲಿ ಒಬ್ಬ ಅಳಿಯನಿದ್ದಾನೆ ಪ್ರಿಯರೇ. ಆ ಅಳಿಯನು ಕೆಲಸಕ್ಕೆ ಭಾನುವಾರ ದಿವಸ ಹೆಚ್ಚಾದ ಸಂಪಾದನೆ ಬರುತ್ತೆ ಅನ್ನುವಾಗ ಇವರು ಚರ್ಚಿಗೆ ತಪ್ಪಿಸಿ ಕೆಲಸಕ್ಕೆ ಕಳಿಸಿದ್ರು ಪ್ರಿಯರೇ. ಯಾರು? ಸ್ತ್ರೀಯರು. ಸ್ತ್ರೀಯರು ಎಷ್ಟು ಬಲಹೀನರು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಮತ್ತೆ ಎಲ್ಲಾ ಸ್ತ್ರೀಯರಿಗೂ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೋಬೇಡಿ. ಸ್ತ್ರೀಯ ದೇವ್ರು ಹೇಳಿದ್ದಾರೆ, ಮತ್ತೆ ನಾನೇನು ಹೇಳ್ತಾ ಇಲ್ಲಪ್ಪ, ನನ್ನ ನನ್ನ ವಚನ ನನ್ನ ಬೈಬಲ್ ಅಲ್ಲ ಇದು. ಸ್ತ್ರೀಯರು ಎಷ್ಟು ವೀಕ್ನೆಸ್ ಅಂದ್ರೆ ಕೆಲವರು ಆ ಆ ಒಂದು ಅತ್ತೆನು ಆ ಮಗಳು ಕೂಡ ಭಾನುವಾರ ಅವ್ರಿಗೆ ಚರ್ಚ್ ಕರೆಯದೆ ಕೆಲ್ಸಕ್ಕೆ ಕಳಿಸಿದ್ರು. ಈಗ ಆ ಮನುಷ್ಯನು ಕುಡುಕನು, ದೊಡ್ಡ ಲೋಫರ್ ಲುಚ್ಚನಾಗಿ ಈಗ ಬಿಖಾರಿ ತರ ಅಲಿತಾ ಇದ್ದಾನೆ. ಇವರಿಂದ ಸುಮಾರು ಐದು ಲಕ್ಷ ರೂಪಾಯಿ ಸಾಲ, ಐದು ಲಕ್ಷ ರೂಪಾಯಿ ನಷ್ಟ ಪಡ್ಕೊಂಡಿದ್ದಾರೆ. ಕೇವಲ ಭಾನುವಾರ ಏನು ತುಚ್ಛವಾದದ್ದು ಒಂದು ಸಾವಿರ ಐನೂರು ಒಂದೂವರೆ ಸಾವಿರ ರೂಪಾಯಿ ಸಂಪಾದನೆ ಮಾಡೋದಕ್ಕೋಸ್ಕರ ಅತ್ತೆಯ ಮಾತನ್ನು ಹೆಂಡತಿಯ ಮಾತನ್ನು ಕೇಳಿ ಹೋದಂತ ಈ ಮನುಷ್ಯನ ಜೀವನ ಬೀದಿ ಪಾಲಾಗಿದೆ. ಇವತ್ತು ಹುಚ್ಚನಾಗಿದ್ದಾನೆ, ಲುಚ್ಚನಾಗಿದ್ದಾನೆ, ಲೋಫರ್ ಆಗಿದ್ದಾನೆ. ಕುಡಿಯೋರ್ ಕಂಡ್ರೆ ಸವಾಸ ಮಾಡದೇ ಇರೋನು, ಕೆಟ್ಟವ್ರ ಜೊತೆ ಸವಾಸ ಮಾಡಿದ್ರಂತ ಒಳ್ಳೆ ಮನುಷ್ಯನಾಗಿದ್ದಂತ ಆ ಆತನು ಏನಾಗಿದ್ದಾನೆ ಅಂದ್ರೆ ಮನೇಲಿರುವವರೇ ಅವನ ಜೀವನವನ್ನು ಹಾಳು ಮಾಡಿದ್ರು. ಸಾರಳ ಮಾತನ್ನು ಕೇಳಿ ಅಬ್ರಹಾಮನು ದೇವರ ಮಾತನ್ನು ಕೇಳದೆ ಮತ್ತೊಂದು ಸ್ತ್ರೀಯಲ್ಲಿ ಮಕ್ಕಳನ್ನು ಎತ್ತುವಂಥ ಪರಿಸ್ಥಿತಿ ಬರುವಾಗ ಈ ದಿನ ನಮ್ಮ ಮನೆ ಕುಟುಂಬದಲ್ಲಿ ಪ್ರೇರೆ, ನಮ್ಮ ಮನೆ ಕುಟುಂಬದಲ್ಲಿ ನಾನು ಹೇಳೋದೇನೆಂದರೆ ಮತ್ತೊಂದು ಉದಾಹರಣೆ ಕೊಡ್ತೀನಿ, ಮತ್ತೊಂದು ಉತ್ತಮವಾದಂಥ ಉದಾಹರಣೆ ಕೊಡ್ತೀನಿ. ಕರ್ನಾಟಕದಲ್ಲಿ ದೊಡ್ಡ ಸೇವಕರು ಪ್ರೇರೆ, ದೊಡ್ಡ ಸೇವಕರು, ಒಳ್ಳೆಯ ಹೆಸರಿದೆ. ನಾವು ಒಂದು ದಿವಸ ಅವ್ರಿಗೆ ಬಹಿರಂಗವಾದಂಥ ಒಂದು ಸಭೆಯನ್ನು ಏರ್ಪಾಟು ಮಾಡಿದ್ದೇವೆ. ಬನ್ನಿ ವಾಕ್ಯವನ್ನು ಸಾರೋದಕ್ಕೆ. ಯಾಕೆಂದರೆ ನೀವು ದೊಡ್ಡವರು, ನಿಮ್ಗೆ ತಿಳಿಸ್ದೆ ನಾವೇನಾದರೂ ಮಾಡಿದ್ರೆ ಅದು ತಪ್ಪಾಗುತ್ತೆ ಅಲ್ವಾ? ಅದಕ್ಕೆ ನಿಮ್ಗೊಂದು ಮಾತನ್ನು ತಿಳಿಸ್ತಾ ಇದ್ದೀವಿ, ಬನ್ನಿ ವಚನವನ್ನು ಸಾರಿ, ನಿಮ್ಮ ಸಾಕ್ಷಿಯನ್ನು ಹಂಚ್ಕೊಳ್ಳಿ ಫಾಸ್ಟೇ ಅಂತ ಪ್ರೀತಿಯಿಂದ ಕರೆಯುವಾಗ ಫಾಸ್ಟಮ್ಮ ಅಂತೀವಿ ಪ್ರೇರೆ ನಾವು ಸೇವಕರವರ ಮಿಸ್ಸಸ್ನ ಫಾಸ್ಟಮ್ಮ, ಫಾಸ್ಟಮ್ಮ ಅಲ್ಲ ಅವರು, ಸಿಸ್ಟರ್. ಫಾಸ್ಟಮ್ಮ ಯಾವಾಗ ಆಗ್ತಾರೆ ಅಂದರೆ ಅವರು ಬೈಬಲ್ ಸ್ಟಡಿ ಮಾಡಿ ದೇವರ ವಾಕ್ಯವನ್ನು ತಿಳಿದಾದ್ಮೇಲೆ ಫಾಸ್ಟಮ್ಮ ಆಗ್ತಾರೆ.
ಇಲ್ಲ ಅಂದ್ರೆ ಆಗಲ್ಲ, ಫಾಸ್ಟಮ್ಮ ಆಗಲ್ಲ. ಆ ರೀತಿ ಕರೆಯೋದು ಅವಶ್ಯಕತೆ ಇಲ್ಲ. ಸಿಸ್ಟರ್ ಅಥವಾ ಅಮ್ಮ ಅಂತ ಕರೆಯಬಹುದು. ಫಾಸ್ಟರ್ ಅನ್ನುವಂಥ ಪದ ಆಯ್ತಲ್ಲ ನೋಡಿ, ಸೇವಕರು ಅನ್ನುವಂಥ ಪದ, ಆತನ ಸೇವೆಗೋಸ್ಕರ ನಿಂತವರು. ಓಕೆನಾ? ಓಕೆ. ಇವ್ರು ಏನು ಮಾಡಿದ್ರು ಅಂದ್ರೆ, ಅವ್ರು ಬರೋದಕ್ಕೆ ಸಿದ್ಧವಾಗಿದ್ರು. ಈ ತಾಯಿ ಏನ್ ಮಾಡಿದ್ರು ಅಂದ್ರೆ ಅವರನ್ನು ತಡೆದರು. ಈ ಸಮಯ ಬಿಜೆಪಿ ಪಕ್ಷದವರ ಒಂದು ಆಳ್ವಿಕೆ ನಡೀತಾ ಇದೆ. ಈಗ ನಾವು ಹೋಗಿ ಏನಾದರೂ ವಚನವನ್ನು ಸಾರಿದ್ರೆ ನಮಗೆ ಜೀವಕ್ಕೆ ಅಪಾಯ ಆಗುವಂಥ ಪರಿಸ್ಥಿತಿ ಐತೆ ಅಂತ ಯಾರು ತಡೀತಾ ಇದ್ದಾರೆ? ಯಾರು? ಮನೇಲಿರುವಂಥ ಅಮ್ಮನವರು ತಡೀತಾ ಇದ್ದಾರೆ ಸೇವಕರಿಗೆ, ಸೇವೆಗೆ ಹೋಗ್ಬಿಡ್ತಾ ಇಲ್ಲ. ಏನ್ ಬೇರೆ, ಬದುಕುವುದಾದ್ರೂ ಕ್ರಿಸ್ತನೇ, ಸತ್ತರೆ ಲಾಭ ಅಂತ ಒಂದು ಕಾಲದಲ್ಲಿ ಉತ್ತಮವಾದಂಥ ಸೇವೆ ಮಾಡಿದಂಥ ಸೇವಕರಿಗೆ ಬೆಂಗಾಲ ಬೆಂಗಾವಲಾಗಿ ಇರಬೇಕಾದಂಥ ಈ ಹೆಂಡತಿಯು, ಈ ಅಮ್ಮನವರು ಏನ್ ಮಾಡ್ತಾ ಇದ್ದಾರೆ? ಹಿಂಜಾರಿಯುವಂಥ ಪರಿಸ್ಥಿತಿ. ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವನು ಅದನ್ನು ಕಳೆದುಕೊಳ್ಳುವನಂತ ವಚನ ಅನೇಕ ಸಾರಿ ಸಾರಿರ್ತಾರೆ. ಈಗೇನಾಗಿದೆ, ಆ ವಾಕ್ಯಕ್ಕನುಸಾರವಾಗಿ ನಡೆಯುವಂಥ ಪರಿಸ್ಥಿತಿ ಬಂದಾಗ ಹಿಂಜರಿಯುವಂಥ ಪರಿಸ್ಥಿತಿ ಬಂದಿದೆ ಈಗ. ಅದೇ ರೀತಿ ಆದಾಮನಿಗೆ ಹಣ್ಣು ಕೊಟ್ಟಿ ಪಾಪ ಮಾಡಿಸಿದ್ಯಾರು? ನಮ್ಮ ಹವ್ವಳಮ್ಮ ಅಲ್ವಾ? ಪ್ರಿಯರೇ, ನಾನು ಎಲ್ಲರೂ ಎಲ್ಲ ಸ್ತ್ರೀಯರು ಬಲಹೀನರಂತ ಹೇಳ್ತಾ ಇಲ್ಲ, ಕೆಲವರು ಇರ್ತಾರೆ. ನಾವು ಏನು ಮಾಡಬೇಕು? ಬಹು ಜಾಗ್ರತೆಯಿಂದ, ಶಂಕರ್, ಬಹು ಜಾಗ್ರತೆಯಿಂದ ಏನು ಮಾಡ್ಬೇಕು ಗೊತ್ತಾ? ನಮ್ಮ ಆತ್ಮವನ್ನು ರಕ್ಷಿಸ್ಕೊಳ್ಬೇಕು. ನಮ್ಮ ಆತ್ಮ ಬಹಳ ಅಮೂಲ್ಯವಾದದ್ದು ಪ್ರೇರೆ. ನಮ್ಮನ್ನು ಯಾಮಾರಿಸ್ಬೇಕು, ನಮ್ಮನ್ನು ಬೀಳಿಸ್ಬೇಕು ಅಂತ ಮನೆಗಳಲ್ಲೇ ಆತನು ಶತ್ರುಗಳನ್ನು ಸಿದ್ಧ ಮಾಡ್ತಾನೆ ಮತ್ತು ಮಿತ್ರರಾಗಿರುವಂತೆ ಸಿದ್ಧ ಮಾಡಿ ನಮ್ಮ ಜೀವಿತವನ್ನು ಹಾಳು ಮಾಡುವ ಪರಿಸ್ಥಿತಿನೂ ಇರ್ತಾರೆ. ಕೆಲವರು ಸೇವಕರು ಯಥಾರ್ಥವಾಗಿ ಸೇವೆ ಮಾಡ್ತಾ ಇರ್ತಾರೆ ಪ್ರೇರೆ. ಈ ಜೊತೆಲಿ ಇರ್ತಾರಲ್ಲ ಹೆಂಡತಿಯರು, ಅವ್ರು ಇರಕ್ ಬಿಡಲ್ಲ, ಯಥಾರ್ಥವಾದ ಸೇವೆ ಮಾಡಕ್ ಬಿಡಲ್ಲ. ದಶಮ ಭಾಗದ ಒಂದು ಕುರಿತು ಬೋಧನೆಗಳು ಸ್ಟಾರ್ಟ್ ಮಾಡಿಸ್ತಾರೆ, ಕಾಣಿಕೆಗಳನ್ನು ಕುರಿತು ಹೆಚ್ಚಾಗಿ ಬೋಧನೆ ಮಾಡಿಸೋದು ಸ್ಟಾರ್ಟ್ ಮಾಡ್ತಾರೆ, ಯಥಾರ್ಥವಾದಂಥ ವಾಕ್ಯ ಹೇಳೋದನ್ನು ಸ್ಟಾಪ್ ಮಾಡಿಸ್ತಾರೆ. ಇದರಲ್ಲಿ ಸ್ತ್ರೀಯರನ್ನ ನೋಡಿದ್ದೀನಿ ಪ್ರೇರೆ, ಸುಮಾರು ಮೂರು ಜನನ ನೋಡಿದ್ದೀನಿ. ಯಥಾರ್ಥವಾದ ಸೇವೆ ಮಾಡುವಂಥ ಸೇವಕರನ್ನು ಕೂಡ ಅವ್ರನ್ನ ಸ್ವಲ್ಪ ಹಿಂಜರಿಸ್ತಾರೆ, ಯಥಾರ್ಥವಾಗಿ ಮಾಡಕ್ ಬಿಡಲ್ಲ ಅವರು. ಆ ದಿನ ಅಬ್ರಹಾಮನು ದೇವರ ಮಾತಿಗೆ ಒಳಪಟ್ಟು ಇರುತ್ತಿದ್ದರೆ ಹಾಗರಳನ್ನು ಮದುವೆ ಆಗುವಂಥ ಅವಶ್ಯಕತೆ ಇರಲ್ಲ. ಹಾಗರಳ ಮೂಲಕ ಮುಸಲ್ಮಾನ್ ಸಹೋದರರು ಇಸ್ಮಾಯಿಲ್ ಸಂತಾನವು ಬರ್ತಾ ಇರಲ್ಲ. ಆ ಇಸ್ಮಾಯಿಲ್ನಿಂದ ಗಾಜಾ, ರಷ್ಯಾ, ಇವರೆಲ್ಲ ಏನು ಗೊತ್ತಾ ಪ್ರೇರಣೆ ಇಲ್ಲ, ಅಣ್ಣ ತಮ್ಮದಿರಾಗಿದ್ದೇವೆ ನಾವು.
ಹೊಡೆದಾಡುವಂಥ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಎಲ್ಲರೂ ದೇವರ ಮಕ್ಕಳೇ ಆಗಿದ್ದೇವೆ, ಅಣ್ಣ ತಮ್ಮಂದಿರೇ ಆಗಿದ್ದೇವೆ ನಾವು. ಆದುದರಿಂದ ಸೇವಕರಿಗೆ, ಸಹೋದರರಿಗೆ ಬಹಳ ಪ್ರಾಮುಖ್ಯವಾಗಿ ಹೇಳ್ತಾ ಇದ್ದೇನೆ ಪ್ರಿಯರೇ. ತಂಗಿರು, ಅಕ್ಕಂದಿರು, ತಾಯಂದಿರು ನನ್ನ ಬಗ್ಗೆ ಬೇಸರ ಮಾಡಿಕೊಂಡ್ರು ಪರವಾಗಿಲ್ಲ, ನೀವು ಕೂಡ ಜಾಗ್ರತೆ ತಗೋಬೇಕು. ಯಾಕಂದ್ರೆ ದೇವರು ಹೇಳಿದ್ದಾರೆ, ಸ್ತ್ರೀ ಕೆಲವು ಸಾರಿ ಬಲಹೀನಳಾಗ್ತಾಳೆ, ನಿಂತ್ಕೊಂಡ್ರೆ ಮಾತ್ರ ಬಲಿಷ್ಠಳು. ಆ ಥರ ಹಾಗೆ ಬಲಿಷ್ಠ ಬಲಿಷ್ಠ ಇರಲ್ಲ ಪ್ರೇರೆ. ಕೆಲವು ಟೈಮಲ್ಲಿ ಬಲಹೀನ ಆಲೋಚನೆಗಳು ಬರುವಾಗ ನೀವು ಸ್ವಲ್ಪ ಜಾಗ್ರತೆ ಪಡಿ. ಅನೇಕ ಸಾರಿ ನೋಡಿ, ಇನ್ನೊಂದು ವಚನದಲ್ಲಿ ಹೇಳುತ್ತೆ, ಆ ಸ್ತ್ರೀಯರು ಪ್ರತಿದಿನ ವಾಕ್ಯ ಕೇಳುತ್ತಾ ಇದ್ದರೂ ಮರಳುತನದಿಂದ ಅವರು ಸೇವಕರು ಬುಟ್ಟಿಲಿ ಇರ್ತಾರಂತೆ. ಮತ್ತು ಕೆಲವರು ಸಿಸ್ಟರ್ ಸಹೋದರರು ಹೇಗಿದ್ದಾರೆ ಗೊತ್ತಾ, ಇವ್ರು ಇವ್ರು ಏನು ಇಷ್ಟಪಡ್ತಾರೋ ಆ ಬೋಧನೆ ಹೇಳಬೇಕು ನಾವು. ಕೆಲವರು ಇರ್ತಾರೆ ಪ್ರೇರೆ, ಅರ್ಥ ಮಾಡ್ಕೊಳ್ಳಿ. ಕೆಲವ್ರನ್ನ ಇಟ್ಕೋತಾರೆ, ಕೆಲವರು ಸೇವಕರನ್ನ ಇವರೇ ಇಟ್ಕೋತಾರೆ. ಎಂತಕ್ಕೆ? ಇವು ಇಂಥ ಬೋಧನೆನೇ ಹೇಳ್ಬೇಕು. ಏ ದೇವ್ರು ಹೇಳೋದು ದೇವರ ಆತ್ಮನ ಮೂಲಕ ನಡೆಸೋ ಬೇಡ. ಏ ನನ್ನ ಕಂಟ್ರೋಲಲ್ಲಿ ದೇವರ ಆತ್ಮ ಇರೋದು. ಈ ದಿನ ನೀವು ಈ ದಿನ ಈ ವಾಕ್ಯ ಹೇಳ್ಬೇಕು. ಇಂಥ ವಾಕ್ಯ ಹೇಳಿದ್ರೆ ಜನ ಸಂತೋಷ ಪಡ್ತಾರೆ. ಇದಾ ಏನ್ ಬೇರೆ ದೇವ್ರು ಎಕಡ ಎತ್ಕೊಂಡಿದ್ದಾನೆ ಮಾತ್ರ. ಪರಲೋಕದಲ್ಲಿ ನಾವು ಹೋಗ್ಬೇಕು ಅಂದ್ರೆ ಮಾತ್ರ ಜಾಗ್ರತೆ ಪಡಬೇಕು. ದೇವರ ಆತ್ಮಕ್ಕೆ ಸ್ಥಳ ಕೊಡಬೇಕೇ ಹೊರತು ನಮ್ಮ ನಮ್ಮ ಆಲೋಚನೆಯಿಂದ ಬೋಧನೆ ಹೇಳೋದಲ್ಲ. ಇನ್ನೊಬ್ಬರ ಆಲೋಚನೆಯಿಂದ ದೇವರ ಆತ್ಮ ನಡಿಬೇಕಾ? ದೇವರ ಆತ್ಮ ದೇವರ ಆತ್ಮನ ಮೂಲಕ ನೀನು ನಡಿಬೇಕಾ? ದೇವ್ರು ಹೇಳಿದ ಕೆಲಸ ನೀನು ಮಾಡ್ಬೇಕಾ? ದೇವ್ರು ಹೇಳೋ ರೀತಿಲಿ ನೀನು ಬದುಕ್ಬೇಕಾ? ನೀನ್ ಹೇಳೋ ರೀತಿಲಿ ದೇವ್ರು ಬದುಕ್ಬೇಕಾ? ಅಂದ್ರೆ ದೇವ್ರಿಗೆ ಸವಾಲ. ಈಗ ದೇವರು ಮಾತ್ರ ಇಟ್ಟಾಡ್ಸ್ಕೊಂಡು ಹೊಡಿತಾನೆ ಮಾತ್ರ ಬೇಡ ಬೇರೆ. ಇದು ಬಹಳ ಪವಿತ್ರ ಆತ್ಮನಿಗೆ ವಿರುದ್ಧವಾಗಿ ಪಾಪ ಮಾಡಿದ್ರೆ ಮಾತ್ರ ಇಹ ಪರಲೋಕದಲ್ಲಿ ಕ್ಷಮಾಪಣೆ ಇಲ್ಲ. ದೇವರ ಆತ್ಮ ಹೇಗ್ ನಡೆಸ್ತಾರೋ ದೇವ್ರ ಸ್ತೋತ್ರ ಅಂತ ಸುಮ್ಮನೆ ಕೇಳಬೇಕು ವಾಕ್ಯನ ಹೊರತು ನೀನು ಇಂಥ ವಾಕ್ಯ ಹೇಳು, ಇಂಥ ವಾಕ್ಯ ಹೇಳ್ಬೇಡ ಅನ್ನುವಂಥ ಅಧಿಕಾರ, ಅರ್ಹತೆ ಯಾರಿಗೂ ಇಲ್ಲ. ಆ ಅಧಿಕಾರ ತಗೋತೀಯ ನೀನು, ದಂಡನೆ ಮಾತ್ರ ಖಂಡಿತ. ಇದನ್ನು ಬರೆದಿಟ್ಕೊಳ್ಳಿ. ಅನೇಕರು ಸ್ತ್ರೀಯರು ಇಷ್ಟಪಡುವಂಥ, ಸ್ತ್ರೀಯರು ಹೇಳುವಂಥ ವಾಕ್ಯಗಳನ್ನು ಒಂದು ವೇಳೆ ಹೇಳ್ತಾ ಇದ್ದೀರಾ ಸೇವಕರೇ, ದಂಡನೆ ಖಂಡಿತ ನಿಮಗೆ. ಅಪ್ಪ ಹೇಳಿದ ಮಾತನ್ನು ಮಕ್ಕಳು ಕೇಳಬೇಕು. ದೇವರ ಆತ್ಮನು ಏನು ಹೇಳ್ತಾರೋ ನೀನು ಈ ಮಾತು, ಈ ವಚನದಿಂದ ಈ ರೀತಿ ಮಾತಾಡಬೇಕು ಅಂತ ನೀನು ಮಾತಾಡ್ತಾ ಮಾತಾಡ್ತಾ ನೀನು ಪ್ರೇರೇಪಣೆ ಕೊಡ್ತಾರೆ. ನಾವು ಸಿದ್ಧ ಆಗೋದು ಒಂದು ರೀತಿ ಇರುತ್ತೆ, ಅಲ್ಲಿ ದೇವ್ರು ನಡೆಸೋದು ಒಂದು ರೀತಿ ಇರುತ್ತೆ. ಬಹಳ ಅದ್ಭುತವಾಗಿ ದೇವ್ರು ನಡೆಸ್ತಾರೆ. ಅದನ್ನ ಬಿಟ್ಟು ನನಗೆ ಸ್ತ್ರೀ ಏನೋ ಹೇಳಿದ್ದಾಳೆ, ಆತಳಿಗೆ ಏನೋ ಇಷ್ಟ ಅಂತ ಅನ್ಕೊಂಡು ಬೋಧನೆ ಏನಾದರೂ ದೇವ್ರ ವಾಕ್ಯ ಹೇಳುವುದನ್ನು ಬಿಟ್ಟು ಕಲ್ಪನೆ ಕಥನೆಗಳನ್ನು ಹೇಳಿದ್ರೆ ಖಂಡಿತ ಹೋಗೋದು ಮಾತ್ರ ಅಗ್ನಿಕುಂಡಕ್ಕೇನೆ. ಇದು ಮಾತ್ರ ಬರ್ದಿಟ್ಕೊಳ್ಳಿ. ದೇವರ ಆತ್ಮನನ್ನು ನಂದಿಸಬೇಡ್ರಿ ಪ್ರೇರಣೆ. ಪ್ರತಿ ಈ ವಚನ ಐತಲ್ಲ, ಪರಿಶುದ್ಧ ಆತ್ಮನ ಪ್ರೇರಣೆಯಿಂದ ಬರೆಯಲ್ಪಟ್ಟಿರೋದು. ಈ ವಚನವನ್ನು ಬಿಟ್ಟು ಬೇರೆ ಏನೋ ಬೋಧನೆ ಹೇಳು ಅಂತ ಅಂದ್ರೆ.